ಹಲೋ ಗೈಸ್, ಎಲ್ಲಾರು ಹಂಗದ್ರಿ? ಮಸ್ತ್ ಅನ್ಕೋತೀವಿ ನಾವು, ಮಸ್ತ್ ಅದೀವಿ. ಸೊ ಇವತ್ತು ಫೈನಲಿ ಆ ಡೇ ಬಂದೈತ್ರಿ. ಮುಂದೆ ಬನ್ನಿ, ಒಂದು ಬೈಲಿಂದ ಕವರ್ ಮಾಡ್ತಾಳ್ರಿ. ಅಂದಂಗ ಇವತ್ತು ನಮ್ದ್ರ Trip Start ಆಗತೈತಿ. ಇವತ್ತು ರಾತ್ರಿ ಎಷ್ಟು 10:30ಗೆ ಬಸ್ ಐತ್ರಿಪ್ಪ.
10:30.
ಬಸ್ಸಿಗೆ ಹೋಗ್ಬೇಕು, ಅಲ್ಲಿಂದ ಮತ್ತೊಂದು ಕಡೆ ಹೋಗ್ಬೇಕು. ಸೊ ಆ್ಯಕ್ಚುಲಿ ನಮ್ಮ ಡೆಸ್ಟಿನೇಷನ್ ನಾವು ನಾಳೆ ಹೋಗ್ಬಿಡ್ತೀವಿ.
ಹ್ಮ್
ಸೊ ಎಲ್ಲಿ ಹೊಂಟೀವಿ ಏನಂತ ನೋಡ್ಕೋತೀವಿ, ಮಜಾ ಬರ್ತೈತಿ ಮಸ್ತ. ಸೊ ಇನ್ನೂ ಸ್ವಲ್ಪ ಕೆಲಸ ಅದಾವು, ಇನ್ನೂ ಸ್ವಲ್ಪ ಕೆಲಸ ಅದಾವ. ಏನಂದ್ರೆ ನಾನು ಏನೋ ಒಂದು ಇನ್ನೂ ಸ್ವಲ್ಪ ಕೆಲಸ ಅದಾವ ರೀ, ಒಂದು ಸ್ವಲ್ಪ ಕೆಲಸ ಮಾಡ್ಬೇಕು.
ಇನ್ನು ಸ್ವಲ್ಪ ಕೆಲ್ಸ ಅದಾವು.
ನೆಕ್ಸ್ಟ್ ಬ್ಯಾಂಕಿಗೆ ಹೋಗಿ ಸ್ವಲ್ಪ ಬಿಡಿಸ್ಕೊಂಡು ಬರ್ಬೇಕಲ್ಲ, ಬೇಕಲ್ಲ, ಅದೊಂದು ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಮತ್ತ
ಸೊ ಇನ್ನೂ ಮತ್ತೆ ಮುಗೀತ ನಿನ್ನೆ, ಮತ್ತೇನಿಲ್ಲ, ನಿನ್ನೆ ಸ್ವಲ್ಪ ಹೋಗಿ ಟ್ರಿಪ್ ಮಾಡ್ಕೊಂಡು ಬಂದೆ, ಮುಗೀತ ಇಷ್ಟೇ. ಪ್ಯಾಕಿಂಗ್ ಹತ್ರ ಏನಿಲ್ಲ ರೀ, ಪ್ಯಾಕಿಂಗ್ ಎಲ್ಲ ಮೊನ್ನೆನೇ ಆಗೈತಿ. ಮೊನ್ನೆ ಅಂದ್ರು ಯಾವಾಗ ರೀ, ಈಕಿನ ಪ್ಯಾಕಿಂಗ್ ಹತ್ರ ಒಂದು 10 ದಿನ ಮೊದಲೇ ಮಾಡಿಟ್ಟಿದ್ಲ.
ಹ್ಮ್
ನಂದು ಪ್ಯಾಕಿಂಗ್ ಒಂದು 3 ದಿನ ಹಿಂದೆ ಆಗಿತ್ತು.
ಹ್ಮ್
ಇವತ್ತೇನು ಭಾಳ ಇಲ್ಲ, just daily wear night pant ಹಾಕೊಳ್ಳೋದು ಏನಿರ್ತಲ್ಲ, ಟ್ರಾವೆಲ್ ಗಿವೆಲ್ ತೊಗೊಂಡು ಹೋಗ್ಬೇಕು.
night pants ನಂದು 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 ಒಂದು ತೋರಿಸು. ನಂದು ಇದು ಒಂದು ಪ್ಯಾಕ್ ಮಾಡೋದೈತ್ರಿ ಅಷ್ಟೇ. ಪ್ಯಾಕ್ ಮಾಡೀನ್ರಿ, ಬರೀ ಬ್ಯಾಗ್ ಒಳಗೆ ಅಷ್ಟೇ ಹಾಕಿಟ್ಬಿಡೋದ್ರಿ.
ಈಗ ಜಸ್ಟ್ ಮಸ್ತ್ ನಾಷ್ಟ ಆತ್ರಿ, ನಾಷ್ಟ ಮಾಡಿದ್ವಿ. ಸ್ವಲ್ಪ ಚಹಾ ಕುಡಿತೀನಿ. ಚಹಾ ಕುಡ್ದು ಮಿಕ್ಕಿದ್ದೇನು ಕೆಲಸ ಐತಲ್ಲ, ಮಿಕ್ಕಿದ್ದೇನು ಕೆಲಸ ಐತಲ್ಲ, ಮಿಕ್ಕಿದ ಕೆಲಸ ಮೊದಲು ಮುಗಿಸ್ಕೊಳ್ಳೋಣ್ರಪ್ಪ.
ಜಾಗ ಮಾಡಿ
ಇಲ್ಲತ್ತಂದ್ರೆ ಸುಮ್ಮನೆ ಟ್ರಿಪ್ಪಿಗೆ ಹೋದೆವಪ್ಪ ಅಂದ್ರೆ ಸಮಾಧಾನ ಇರೋದಿಲ್ಲ. ಈ ಕೆಲಸ ಮಾಡ್ಬೇಕಿತ್ತ ಮಾಡ್ಬೇಕಿತ್ತ ಸುಮ್ಮನೆ ತಲೆ ಓಡಾಡ್ತೈತಿ.
ಎಲ್ಲ
ಹಾಗಾಗಿ ಎಲ್ಲ ಪೆಂಡಿಂಗ್ ವರ್ಕ್ ಎಲ್ಲ ಮುಗಿಸಿ, ಹೌದು,
ನನ್ನಂತ್ರು ಎಲ್ಲ ಕೆಲಸ ಮುಗ್ದೈತ್ರಿ. ಇವಂದೆಲ್ಲ ಮುಗ್ಸಿಲ್ರಿ, ನಂದೆಲ್ಲ ಮುಗ್ಸಿನ್ರಿ ನಾ.
ಈಕಿಂದ ಮುಗಿಸಕ್ಕೆ ಟೈಮ್ ಹೋದ್ರಿ ನಮ್ದು.
ಆ ನೀ ಮಾಡಿ, ನೀ ಮಾಡಿ, ನಾ ಮಾಡೀನಿ.
ಇಲ್ಲಿ ಈಕಿನೇ ಮಾಡಬೇಡ್ರಿ, ಈಕಿನೇ ಮಾಡಬೇಡ್ರಿ, ಇಲ್ಲ ನೀನೇ ಮಾಡಿ ಬರೋಬ್ಬರ.
ಹ್ಮ್
ಈಗ ನಂದೊಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ರೈಟ್ ನೋಡ್ರಿ.
ಹ್ಮ್
ಎಷ್ಟು ಆರಾಮ್ ಕೂತಾವ ನೋಡ್ರಿ ಈಕಿ, ವಿಡಿಯೋ ನೋಡ್ಕೋತ ಹೋಗೋದೈತಿ. ಏನು ಪ್ಯಾಕಿಂಗ್ ಹಿಂಗೆ ಮಾಡೋದಿಲ್ಲ?
ಅಲ್ಲ, ನೀ ಕೊಡಂದ್ರು ಕೊಡಾತೀನಿ ನಾರೇ ಏನ್ ಮಾಡ್ಲಿ?
ಏನು ಕೊಡ್ಬೇಕು ಹೇಳ, ಏನು ಕೊಡ್ಬೇಕು?
ಏನ್ ಕೊಡ್ಬೇಕು? ಮ್ಯಾಗಿಂದ
ಹಿಡಿ ಕೊಡ್ತೀನಿ ಬೈ ಹೇಳು. ಚೇರ್ ಹಿಡಿ ಬಲ್ಲಿ ಕೊಡ್ತೀನಿ ಇಲ್ಲೇ ಅಲ್ಲೇ ಕೊಡ್ತೀವ.
ಚೀರಡಿಗ
ಫ್ಯಾನ್ ಬಂದ್ ಮಾಡಂಗ
ನಿಂದ್ರಿ, ಇಳಿತೀನಿ. ಈಗ ಫ್ಯಾನ್ ಬಂದ್ ಮಾಡ್ದೆ ನೋಡು. ಹತ್ತು ಓ ನನ್ನ ಚೇರ್ ಮುರ್ತೈತಿ.
ಈ ಹಿಡಿ.
ಇಲ್ಲಿ ಹಿಡಿಬೇಕನ? ಹತ್ತು ತೆಗೀರಿ ತೆಗೀರಿ ತೆಗೀರಿ.
ಯಾವ ಬ್ಯಾಗ್ ಐತಿಲ್ಲ, ಯಾವ ಬ್ಯಾಗೇ ಇಲ್ಲ.
ಹಾಂ, ತೊಳೆದಿಟ್ಟಿನಿ ನೋಡ. ಈ ಕಡೆ ಇರ್ಬೇಕನ್ ನೋಡಿ, ಈ ಕಡೆ ಬಾಜುಕ್ ಇರ್ಬೇಕನ್ ನೋಡು.
ಇಲ್ಲಿ ಬ್ಯಾಗ್
ನೋಡೈತನ? ಇಲ್ಲ
ಇಲ್ಲ. ಯೋ ಯೋ ಮಮ್ಮಿ, ಬೀಳ್ತೈತಿ ಬೀಳ್ತೈತಿ. ಇಳಿ ಇಳಿ ಇಳಿ, ಇಲ್ಲಿ ಜಂಪ್ ಮಾಡಿ, ಇಲ್ಲೇ ಜಂಪ್ ಮಾಡು, ಕಾಲು ಇಲ್ಲೇ ಜಂಪ್ ಮಾಡು.
ಇಲ್ಲ, ಇರು ಇರು, ಇಳಿತೀನಿ ಇರ್ಲಿ. ಇದೇನೂ ಇಲ್ರಿಪ್ಪ, ಸುಮ್ಮನೆ ನೋಡಿ ನೋಡತ್ತಲ್ಲ.
ಹಾಂ,
ಹಾಂ, ಅಳದೋ ಬ್ಯಾಗ್ ತುಂಬ ನೋಡ್ರಿ. ಎಷ್ಟು ಬ್ಯಾಗ್ ಬೇಕು, ಯಾವ ಬ್ಯಾಗ್ ಬೇಕು ಹೇಳಿ ನನಗೆ.
ಇದು ಕಾಲೇಜ್ ಬ್ಯಾಗ್,
ಟ್ರೆಕ್ಕಿಂಗ್ ಬ್ಯಾಗು ಐತಿ, ಬೇಡಲ್ಲ, ಅದು ದೊಡ್ಡದಾಗತ್ತೆ ಭಾಳ.
ಟ್ರ್ಯಾಕಿಂಗ್ ಬ್ಯಾಗ್ ಬೇಡವ. ಹಾಂ, ಅದೇ ಒಂದೇ ಕೊಡು. ತೊಳೆದು ಹಾಕಿನಿ ನೋಡ್ರಿ, ಎಷ್ಟು ಸ್ವಚ್ಛ ಐತೆ ನನ್ನ ಬ್ಯಾಗ್. ನಾ ಬರೋಣ ಎಲ್ಲರೂ ಊರಿಗೆ ಹೋಗಿರ್ತೀನಿ ನೋಡ್ರಿ, ತೊಳೆದಿಟ್ಬಿಡ್ತೀನಿ ನಾ ಬ್ಯಾಗ್ ಎಲ್ಲ ಸ್ವಚ್ಛಂಗೆ. ಮತ್ತು ಇದ್ರೊಳಗೆ ಭಾಳ ಜಿಪ್ ಅದಾವ ರೀ, 1 2 3, ಮತ್ತು ಒಳಗೆ ಬ್ಯಾಗ್ ಒಳಗೆ ಮತ್ತು ಜಿಪ್ ಅದಾವ. ಅದಕ್ಕೆ
ಎಸ್, 7 kg ಮ್ಯಾಗ ಹಾಕ್ಬಾರ್ದು ನೋಡಿ, ಈಗ ಹೇಳ್ತೀನಿ.
6 kg.
ಹಾಂ, 7 kg ಮ್ಯಾಗ ಹಾಕ್ಬಾರ್ದು, 7 kg ಅಲೋ ಇರ್ತೈತಿ.
ಹ್ಞೂ
7 kg ಮ್ಯಾಗ ಆತಪ್ಪ ಅಂದ್ರೆ ಮತ್ತೇನು ಮಾಡೋದಿಲ್ಲ ರೀ, ಅವೆಲ್ಲ ತೆಗೆದು ಒಕ್ಕಟ್ಟ ಹಚ್ತಾರೆ, ಇಲ್ಲಾಂದ್ರೆ ಎಲ್ಲ ಹಾಕೊಂಡು ಕೂತ್ ಬಿಡೋದಾಗತ್ತೆ. ನಡಿ, ಇನ್ನೇನೈತ್ರಿ ಕೆಲಸ ಎಲ್ಲ ಆತ.
ಅಪ್ಲೋಡ್ ಮಾಡತ್ತೆ.
ಈಕಿನೂ ಆಕಿಂದ ಕೆಲಸನೆಲ್ಲ ಮುಗಿಸ್ಕೊಳಕತ್ತಾಳ, ನಂದು ಎಲ್ಲ ಕೆಲಸ ಮುಗಿಸ್ಕೊಂಡೆ.
ಹ್ಞೂ
ಈಗ ಊಟ ಮಾಡೋದೈತಿ, ಎದಾಗ ಒಂಥರ ಡವ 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 ಆಗತೈತಿ.
ಹ್ಞೂ
ಆಯ್ತು, ಇನ್ನೇನೈತಿ, ಹೋದ್ರಿ ಇವತ್ತಿನ ಜರ್ನಿ ಸ್ಟಾರ್ಟ್. ಇಲ್ಲಿಂದ ನಾವು ಹೊಂಟೇವ್ರಿ, ಫಸ್ಟ್ ಹೋಗ್ತೀವಿ ಹುಬ್ಬಳ್ಳಿಗೆ. ಆ್ಯಕ್ಚುಲಿ ಏನು ಗೊತ್ತೇನ್ರಿ, ನನಗೆ ಹುಬ್ಬಳ್ಳಿ ಒಳಗೆ ಇವತ್ತು ಮಾರ್ನಿಂಗ್ ಬಿಟ್ಟು ಅಲ್ಲೇ ಸ್ಟೇ ಮಾಡ್ಬೇಕಂತಿತ್ತು, ಹೋಟೆಲ್ ತೊಗೋಬೇಕಂತ ಅನ್ಕೊಂಡಿದ್ದೆ. ಮತ್ತು ಆಮ್ಯಾಗ ಅನಿಸ್ತಾ ಹೋಟೆಲ್ ಮಾಡ್ದೆಪ್ಪ ಅಂದ್ರೆ 3-4 ಸಾವಿರ ರೂಪಾಯಿ ಹತ್ರ ಈಸಿಲಿ ಖರ್ಚು ಬರ್ತೈತಿ ರೀ. ಮಿನಿಮಮ್ 3,000 ಹತ್ರ ಖರ್ಚು ಬರ್ತೈತಿ. ಯಾಕಂದ್ರೆ ಹೋಟೆಲ್ ಹಿಡಿದಪ್ಪ ಅಂತ ಅನ್ಕೋರಿ, ನೋಡೋದ್ರಿಂದ ಪ್ರೈಸ್ ನಾ 2,500 3,000 ಹಂಗಿತ್ತು. ಆನಂತರ ಅಲ್ಲಿ ಊಟದದ್ದು ಮಾಡಿ ತೊಗೊಂಡ್ರೆ ಅದೊಂದು 500 1,000 ರೂಪಾಯಿ ಅನ್ಕೋರಿ. ಸೊ ಹಂಗೆ ಹಿಂಗೆ ಮಾಡಿದ್ರೆ 4,000 ರೂಪಾಯಿ ಖರ್ಚು ಬರ್ತೈತೆ. ಸೊ ಬ್ಯಾಡ ಅನ್ನಿಸ್ತು. ಮತ್ತೆ ಅಲ್ಲಿ ಮಾಮಾರ ಮನೆ ಇತ್ತು ಧಾರವಾಡದಾಗ, ಮಾಮಾರ ಮನೆಗೆ ಹೋಗ್ಬೇಕಂತ ಫಸ್ಟಿಗೆ ಮಾಮಾರ ಮನೆಗೆ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು. ಮತ್ತೇನು ಅನ್ನಿಸ್ತಾ, ಈಗ ಮಾಮಾರ ಮನೆಗೆ ಹೋದ್ವಿ ಅಂತ ಅನ್ಕೋರಿ, ನಮ್ದು ಫ್ಲೈಟ್ ಐತಿ ಮಾರ್ನಿಂಗ್ 9ಕ್ಕೆ ಐತಿ. ಸೊ ನಮಗಲ್ಲಿ ಏನಿಲ್ಲ ಅಂದ್ರೆ 6:30 ಹೋಗಿ ರೀಚ್ ಆಗ್ಬೇಕಾಗತ್ತೆ. 6:30 ಮಟ್ಟ ನಾವು ಏರ್ಪೋರ್ಟ್ದಾಗ ಇರ್ಬೇಕು. ಸೊ ನಮ್ಮ ಮಾಮಾರ ಮನೆ ಇರೋದು ಧಾರವಾಡದಾಗ ಐತಿ, ಫ್ಲೈಟ್ ಇರೋದು ಹುಬ್ಳಿಯಿಂದ ಐತಿ. ಸೊ ನಮಗೆ ಹುಬ್ಳಿಗೆ ಹೋಗ್ಬೇಕಪ್ಪ ಅಂದ್ರೆ ಮಾರ್ನಿಂಗ್ ಜಲ್ದಿ ಏಳ್ಬೇಕಾಗತ್ತೆ ರೀ. ಅಲ್ಲಿ 4ಕ್ಕೆ 5ಕ್ಕೆ ಹಿಂಗೆ ಬಿಡಬೇಕಾಗತ್ತೆ. ಅದಕ್ಕೋಸ್ಕರ ನಾವು 3ಕ್ಕೆ ಏಳ್ಬೇಕಾಗತ್ತೆ. ನಾವು 3ಕ್ಕೆ ಎದ್ದೇವಪ್ಪ ಅಂದ್ರೆ ಅವ್ರಿಗೂ ತ್ರಾಸ ಪಾಪ, ಅವರು ಏಳ್ಬೇಕಾಗತ್ತೆ. ಸೊ ನನಗದು ಸರಿ ಅನ್ನಿಸ್ಲಿಲ್ಲ.
ಹ್ಞೂ
ಸೊ ಅದಕ್ಕೆ ಏನು ಮಾಡಿದೆ ರೀ, ಈಗ ರೊಕ್ಕ ಉಳಿಸ್ಬೇಕಲ್ಲ, ಸ್ವಲ್ಪ ಬಜೆಟ್ ಟ್ರಾವೆಲ್ ಆಲ್ರೆಡಿ ಭಾಳ ಖರ್ಚು ಬಂದೈತ್ರಿ, ಪಾಸ್ ಸಿಕ್ಕಾಪಟ್ಟೆ ಖರ್ಚಾಗೈತಿ. ಅದಕ್ಕೆ ಏನು ಮಾಡಿದೆ, ಸುಮ್ಮ ಸೀದಾ ರಾತ್ರಿ ಬಸ್ ಇತ್ತು. ಸೊ KSRTC bus ಐತಿ, ರಾಜಹಂಸ ಬಸ್ ನೋಡಿದೆ, ಬಸ್ ಇತ್ತು. ಸೊ ಇವತ್ತು ರಾತ್ರಿ 10:30ಗೆ ಐತಿ, ನಾಳೆ ಮುಂಜಾನೆ 4ಕ್ಕೆ ಹೋಗ್ಬಿಡ್ತೈತಿ. ನಮ್ಮದು ಫ್ಲೈಟ್ ಐತಿ 9ಕ್ಕೆ. ಅಂದ್ರೆ ನಮ್ಗೆ 6 ಮಟ್ಟ 6:30 7 ಮಟ್ಟ ಇದ್ರೂ ನಡಿತೈತಿ. ಅಲ್ಲಿವರೆಗೂ ಹೋಗಿ ರೀಚ್ ಆಗಿರ್ತೀವಿ.
ಹ್ಞೂ
ಇದು ಶೆಡ್ಯೂಲ್ ಐತಿ ಇವತ್ತಿಂದ. ಸೊ ನೋಡೋಣ ಬರ್ರಿ ಹೆಂಗಾಗತ್ತೆ ಏನಾಗತ್ತೆ ಅಂತ ಹೇಳಿ. ಓಕೆ, ಸೊ ಇಲ್ಲಿ ನಮ್ದು ಊಟ ಬಂತ್ರಿ. ಏನು ಮಾಡಲಿ ಊಟಕ್ಕೆ?
ಇದು ಫ್ಲವರ್, ಇದು ಇದು ಏನದು ಮೆಂತೆ ಪಲ್ಯದು ಗರಗಟ ಮಾಡ್ತಾರ ಗೊತ್ತು, ಅದು
ಮಸ್ತ್. ಏ ಮೆಂತೆ ಪಲ್ಯಕ್ಕ ನಾ ಪಾಲಕ?
ಮೆಂತೆ ಪಲ್ಯ.
ಓ ಗರಮ ಅಜ್ಜಿ ಮಾಡ್ರ ಇದು.
ಹ್ಞೂ, ಅಜ್ಜಿ ಮಾಡ್ಯಾರ.
ಇದು ಮಸ್ತಾಗಿರ್ತೈತೆ ರೀ. ಹೇಳ್ರಪ್ಪ ಊಟ ಮಾಡಿ.
ಸ್ವಲ್ಪ ಹಿಕ್ಕಟ್ಟ ಬ್ಯಾಗ್ ಪ್ಯಾಕ್ ಮಾಡೋದೈತಿ
ಎಸ್, ಇನ್ನೂ ಸ್ವಲ್ಪ ಪ್ಯಾಕ್ ಮಾಡೋದೈತ್ರಿ. ಊಟ ಮಾಡಿ ಸ್ವಲ್ಪ ಏನೇನು ತೊಗೊಂಡು ಹೋಗ್ಬೇಕು ಏನೇನಿಲ್ಲ ಒಂದು ಸ್ವಲ್ಪ ಶಾಂತಾಗಿ ಕೂತು ವಿಚಾರ ಮಾಡೋಮು.
ವಿಚಾರ.
ಗಡಬಡ ಗಡಬಡ ಮಾಡಿದ್ರೆ ವಿಚಾರ ಬರೋದಿಲ್ಲ. ಅದಕ್ಕೆ ಸ್ವಲ್ಪ ಹೊಟ್ಟೆಗೆ ಊಟ ಹೋಗ್ಲಿ, ಸ್ವಲ್ಪ ಹೊಟ್ಟೆನೂ ಶಾಂತ ಆಗುತ್ತೆ, ತಲೆನೂ ಶಾಂತ ಆಗಿರುತ್ತೆ.
ಹ್ಞೂ
ಈಗ ರೀ ರೆಡಿಯಾಗಿ ನಾವು ಹೊಂಟಿನಿ. ಸ್ವಲ್ಪ ಬ್ಯಾಂಕಿಗೆ ಹೋಗಿ ದುಡ್ಡು ಕ್ಯಾಶ್ ಬಿಡಿಸ್ಕೊಂಡು ಬರೋಣತ್ತೆ, ಯಾಕಂದ್ರೆ ನಡು ಸ್ವಲ್ಪ ಕ್ಯಾಶ್ ಬೇಕಾಗುತ್ತೆ. ನೆಕ್ಸ್ಟ್ ಏನು ಒಂದೇನು ಗೊತ್ತೇನ್ರಿ, ಒಂದು ಆಧಾರ್ ಕಾರ್ಡ್ ಮ್ಯಾಗ ಎಲ್ಲ ಸ್ಕ್ರ್ಯಾಚ್ ಬಿದ್ದಿದ್ದು. ಇಲ್ಲಿ ನೋಡ್ರಿ, ಹಿಂಗೆಲ್ಲ ಸ್ಕ್ರ್ಯಾಚ್ ಬಿದ್ದವು. ಅದಕ್ಕೆ ಈಗ ಏನು ಮಾಡತ್ತೀನಿ, ಒಂದು ಹೊಸದು ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಂಡು ಅದನ್ನ ಏನು ಮಾಡೋಣ, ಲ್ಯಾಮಿನೇಷನ್ ಮಾಡ್ಕೊಂಡು ಬರೋಣ ರೀ. ಪ್ರಿಂಟ್ಔಟ್ ತೆಗೆದು ಲ್ಯಾಮಿನೇಷನ್ ಮಾಡ್ಕೊಂಡು ಬರ್ತೀನಿ. ಇದು ಎರಡು ಇಂಪಾರ್ಟೆಂಟ್ ಕೆಲಸ ಅದಾವು. ಇದೆಲ್ಲ ನಂದು ಆಧಾರ್ ಕಾರ್ಡ್ ನೋಡಿ ಆಮೇಲೆ ಈ ಯಾರ್ದೋ ಬೇರೆಯವ್ರು ತಂದಿ ಅಂದ್ರೆ ಏನು ಮಾಡ್ತಾರೆ, ಯಾಕಂದ್ರೆ ಎಲ್ಲ ಫುಲ್ ಕಿತ್ತು ಹೋಗೈತಿ, ಅದಕ್ಕೆ ರಿಸ್ಕ್ ತೊಗೊಳೋದು ಬೇಡ. ಮತ್ತು ಅಲ್ಲೆಲ್ಲ ಓಡಾಡೋಕೆ ಆಗೋದಿಲ್ಲಲ್ರಿ. ಹಾಗಾಗಿ ಮೊದಲು ಈ ಕೆಲಸ ಮುಗಿಸ್ಕೊಂಡು ಬರೋಣ ಅಂತ. ಹಂಗೆ ಅಮ್ಮದು ಸ್ವಲ್ಪ ಲ್ಯಾಮಿನೇಷನ್ ಮಾಡಿಸ್ಬೇಕು, ಆಕಿಂದು ಆಧಾರ್ ಕಾರ್ಡ್ ಹೋಗಿತ್ತು, ಅದೊಂದು ಲ್ಯಾಮಿನೇಷನ್ ಮಾಡ್ಕೊಂಡು ಪಟ್ಟದ್ ಬರೋಣ ಅಂತ. ಓಕೆ ಆಯ್ತು ರೀ, ಹೋಗಿ ಬಂದೆ, ಎರಡೂ ಕೆಲಸ ಮುಗಿದು ಪಟಾನೆ ಆಯ್ತು. ನೀನು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ. ಕ್ರೈಮ್ ಸ್ಟೋರಿ ಇಲ್ಲ, ಕ್ರೈಮ್ ಪೆಟ್ರೋಲ್. ಯಪ್ಪ ಈಗ ಇದು ಹಚ್ಕೊಂಡು ಆರ್ಡ್ರ್ ಇವತ್ತು ನಿಮಗೆ ನೇಲ್ ಪಾಲಿಶ್ ಹಿಂಗೆ ಮನಿ ನಾವು ಸ್ಮೆಲ್ ಹೊಡ್ಯಾಕತ್ತಲ್ಲ ರೂಮ್ ಹತ್ನಿ, ಆ ಪೇಂಟ್ ಹೊಡೆದಂಗೆ ಆಗೈತಿ. ಪಕ್ಕ ಪೇಂಟೇ ರೀ ಅದು, ಏಷ್ಯನ್ ಪೇಂಟ್ಸೇ ಇರ್ತೈತಲ್ಲ ಅದೇ ಪೇಂಟ್ ಅದು ಪಕ್ಕ. ಇಂದು ಆಯ್ತು ನೋಡು,
ನಂದು ಆಯ್ತು ಬಂತ ನಂದು.
ನಿಂದಲ್ಲ. ಏ ನೀ ಕೊಟ್ಟಿದ್ದೆ ಲ್ಯಾಮಿನೇಷನ್ ಆತಂದ್ರೆ ನಿಂದಲಿಂದ ಬರ್ತೈತಿ, ಪಾಸ್ವರ್ಡ್ ಬರ್ತೇನೆ ನಂದು ಅಂತ ಸುಬ್ಬಿ. ಎಷ್ಟು ನಿಂದು ಚಲೋನೇ ಆಯ್ತು ನೋಡು.
ನಂದು ಚಲೋ ಆಗೈತೆ ಬಿಡು.
ಹ್ಞೂ ನಿಂದು ಮಸ್ತ್ ಐತು ಇಲ್ಲ?
ಮಸ್ತ್ ಆಗೈತಿ.
ಹೌದಿಲ್ಲ? ಆಯ್ತಲ್ಲ ಮತ್ತೆ ಮುಗೀತು ಇಷ್ಟಿದ್ರೆ.
ಆದ್ರ ಮಕದಾಗ ಡಬಲ್ ಡಬಲ್ ಮಕ ಕಾಣತ್ತ.
ಮಗ ಡಬಲ್ ಡಬಲ್ ಮಗ ಕಾಣತ್ತಾವ. ಆ ಪ್ರಿಂಟ್ ಹಂಗೆ ಬಂದೈತಿ, ಏನು ಮಾಡಕ್ಕೆ ಬರೋದಿಲ್ಲ ರೀ, ಆ ಪ್ರಿಂಟ್ ಅವ್ರ ತಪ್ಪೈತಿ. ಸೊ ಇನ್ನೇನಿಲ್ರಿ, ಎಲ್ಲ ಪ್ಯಾಕಿಂಗ್ ಗೀಕಿಂಗ್ ಎಲ್ಲ ಮುಗ್ದೈತಿ. ಇನ್ನೂ ಸ್ವಲ್ಪ ಪ್ಯಾಕಿಂಗ್ ಅಂದ್ರೆ ಒಂದು ಎರಡು ಬ್ಯಾಗ್, ಒಂದು ಎರಡು ಪ್ಯಾಂಟ್ ಇಟ್ಕೋಬೇಕು, ಟವೆಲ್ ಇಟ್ಕೋಬೇಕು, ಇನ್ನರ್ ವೇರ್ಸ್ ಇಟ್ಕೋಬೇಕು, ಪವರ್ ಬ್ಯಾಂಕ್ ತೊಗೋಬೇಕ್ರಿ, ಗಿಂಬಲ್, ಇನ್ನೂ ಕ್ಯಾಮ್ರಾ ಗಿಮ್ರಾ ಎಕ್ವಿಪ್ಮೆಂಟ್ಸ್ ಏನೇನು ಬೇಕು ಎಲ್ಲ ತೊಗೋಬೇಕು.
ಇನ್ನ ಅದಾವ ಹಂಗ. ಇನ್ನ ಅಲ್ಲೇ ಬಿದ್ದಾವ್ರಿ ಅವು.
ನೆನಪು ಮಾಡ್ಕೋ ಪಟ ಪಟ.
ಎಷ್ಟು ತಗೊಂಡ್ರೆ ಲ್ಯಾಮಿನೇಷನ್? 20 ರೂಪಾಯಿ.
50 ರೂಪಾಯಿ ರೀ, ಎರಡು ಕೂಡ ನಂದು ನಿಂದು ಕೂಡ 50 ರೂಪಾಯಿ.
ಇಷ್ಟು ನೀಚದಾನ ಗೊತ್ತ್ರಿ ಅವ, ಅಷ್ಟು ನೀಚದಾನ. ನಾನು ಗೋವಾಕ್ ಹೋದಾಗ ಇವು ತಲೆಗೆ ಹಾಕೊಳಕ್ ಹಾಕಿಸ್ಕೊಂಬಂದಿದ್ದೆ ಹಿಂಗತ್ತೆ ಹೆಣ.
ಏನ್ರಿ ಉಲಂದ್ ಅದಾವ್ರಿ, ಉಲಂದ ಇವು ಇರ್ತಾವಲ್ರಿ, ನಾ ಇವು ತಲೆ ಹಾಕೋತಾಳತ್ತ ಹುಚ್ಚರಂಗ. ಅಯ್ಯ ನಾ ಏನಂದೆ, ಈಗ ಹೆಂಗೆ ನೋಡ್ರಿ ಏರ್ಪೋರ್ಟ್ದಾಗ ಏನಾಗಿರ್ತೈತ್ರಿ, ಸಿಮಿಲರ್ ಬ್ಯಾಗ್ ಭಾಳ ಇರ್ತಾವೆ ಹೌದಿಲ್ರಿ, ಕನ್ಫ್ಯೂಷನ್ ಆಗುತ್ತೆ. ಯಾರು ನಮ್ಮ ಬ್ಯಾಗ್ ತೊಗೊಂಡು ಹೋದ್ರೆ ಏನು ಮಾಡೋದು, ಅಥವಾ ನಾವು ಇನ್ನೊಬ್ರು ಬ್ಯಾಗ್ ತೊಗೊಂಡು ಹೋದ್ರೆ ಏನು ಮಾಡೋದು. ಅದಕ್ಕೆ ಏನಂದೆ, ಇವು ಹೆಂಗೂ ಅದಾವು ಯೂಸ್ ಇಲ್ಲ, ಇವು ಕಟ್ಬಿಡವ ಅಂತಂದೆ. ಇಲ್ಲಿ ಅಷ್ಟಕ್ಕೂ ನಾವು ಬರ್ದೇವ್ರಿ, ಇಲ್ಲಿ ಹೆಸರು ಬರ್ದೇವಿ ಇಲ್ಲ ಅಂತಲ್ಲ, ಬಟ್ ಆದ್ರೂ ಇರ್ಲಿ ಅಂತ ಹೇಳಿ. ಏ ಅಟ್ಟು ಬಿಡ್ಲಿ, ಒಂದೆಲ್ಲ ಎಳಿ ಕಟ್ಲಿ ಪಾ ಅಂತ ಪ್ರಿಯಪ್ಪ ಸುಬ್ಬಿ, ಒಂದೇ ತಗೋದು.
ಹ್ಞೂ ಕಟ್ತೀನಿ ನೀರು
ಏ ಒಂದೇ ಥ್ರೆಡ್ ತಗೋಲಿ, ಎಷ್ಟು ತಗೋತೇವು ಹುಚ್ಚೆ, ಒಂದು ಥ್ರೆಡ್ ತಗೋತಾರ. ಎಸೆ ಮಾಡಿ ಇಡಕ್ಕೇನ ಕಟ್ಟ ಗಂಟೆ ಕಟ್ಟ ಒಟ್ಟೆ ಹುಚ್ಚಬಾರ್ದು ನೋಡಿ ಯಾರು.
ಗೊತ್ತಾಯ್ತು, ನಂಗೂ ಕಟ್ಟಾಕ್ ಬರಲ್ಲ ಏನ.
ನೋಡಿ ಹಿಂಗೆ ಕಟ್ತಾರ ನೋಡ್ರಿ ಸರ್ಕ್, ಎಷ್ಟು ಚೆನ್ನಾಗಿ ನೋಡ್ರಿ, ಸರ್ಕ್ ಗಂಟೆ ಕಟ್ಟತಾಳ ಅದು. ಇನ್ನೊಬ್ರು ಬಿಚ್ಕೋಬೇಕು ನೋಡ್ರಿ, ಸರ್ಕ್ ಗಂಟೆ ಕಟ್ತಾರ ನಿಂತಾವು ಐಡೆಂಟಿಫೈ ಮಾಡ್ಬೇಕಾದ್ರೆ ಫುಲ್ ಟೈಟ್ ಗಂಟೆ ಕಟ್ತಾರ, ಸರ್ಕ್ ಗಂಟೆ ಕಟ್ತಾರನ. ನಿಂದರಿಪ್ಪ ನಾನು ಕಟ್ತೀನಿ ನಿಂದರೆ. ಅಯ್ಯೋ ಶಿವ, ತಿರುಗಿ ನಾ ಕಟ್ಟಿ ಮುಗಿತಿರ ನಂದು.
ನಾ ಡಿಸೈನ್ ಮ್ಯಾಗ ಕಟ್ತೀನಿ.
ಆಕೆ ನೋಡ್ರಿ, ಡಿಸೈನ್ ಮಾಡಿ ಡಿಸೈನ್ ಮಾಡತ್ತಾಳ. ಅದೆಲ್ಲ ಗಂಟು ಕಟ್ಟನಾಗ ಗೊತ್ತೇನ್ರಿ, ಇದೆಲ್ಲ ಹಿಂಗೆ ಮುದ್ದೆ ಹಿಂಗೆ ಬಾಗ ಬರ್ತೈತಿ ಎಲ್ಲ. ಒಂದು ನಾನು ಹಿಂಗೆ ಕಟ್ಟಿದ್ದು ಒಂದಾದ್ರೂ ಒಂದು ನೋಡ್ರಿ ಮುದ್ದೆ ಆಗ್ಬಿಡ್ತು ನೋಡ್ರಿ. ಡಿಸೈನ್ ಮಾಡಕ್ ಹೊಂಟ ಡಿಸೈನ್ ಏನು ಮಾಡ್ತೀರಿ ನೋಡಿದ್ರಿ ಡಿಸೈನ್ ಏನಂತ ಡಿಸೈನ್
ಎಷ್ಟು ನಗ್ತಿ ನಗಪ್ಪ, ನಗ ನಗು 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 ನಗು.
ಸುಬ್ಬಿ ಹೇಳಿದ್ರೆ ಕೇಳೋದಿಲ್ಲ ಪಟ್ಟದ ಒಂದು. ಏ ಯಪ್ಪ ರಾಮಾಯಣ ಅಲ್ಪ ಮಹಾಭಾರತ ರಾಮಾಯಣ ಎಲ್ಲ ಮುಗಿದು ಬಿಡ್ತೈತಿ ಈಗ ಗಂಟೊಳಗೆ.
ಇಲ್ಲಿ ಚೆಕ್ ಮಾಡ್ಲಿಕ್ಕತ್ತಾನ್ರಿ ಎಷ್ಟೆಷ್ಟು ಕೆಜಿ ಬಂದಾವು ಅಂತ ಹೇಳಿ. ಮತ್ತೆ ಇಕ್ಕಟ್ಟ ಹೋಗೋ ಟೈಮಿಗೆ ಇದು ಆಗ್ಬಾರ್ದಲ್ಲ, ಅದಕ್ಕೆ ಎಷ್ಟು ಬಂತ?
11 20 17 11 ಅನ್ಕೋ. ಓಕೆ,
17 ಬಂತ್ರಿ. ನಿಂದು?
ಒಂದೊಂದು 10 ಇರ್ಬೇಕು, 8 10 ಇರ್ಬೇಕು.
ಹಾಕಿ ನೋಡು.
ನಂದು 7 kg ಐತಿ.
ಆಯ್ತಲ್ಲ, ಕಡಿಮೆ ಕಡಿಮೆ ಬಂದಾವ್ರಿ, ಚಲೋ ಆಯ್ತು ಪುಣ್ಯ.
7 kg ಐತಿ.
ಅದು ಒಂದು 3 kg ಐತಲ್ಲ.
3 kg ಐತಿಲ್ಲ.
ಆಗಳ ನೋಡತ್ಲ.
ಮಂದಿಗೆ 4 kg ಆತು ನೋಡು. ಏನಾಗಿದೆ ಮತ್ತೆ?
ಅದು ಇದು ಟಿ ಶರ್ಟ್ ಬ್ಲ್ಯಾಕ್ ಕಲರ್ದು.
ಅದಕ್ಕೆ 4 kg, 1 kg ಐತಿ ಅದು ಟಿ ಶರ್ಟ್ ನೋಡ್ಲಿ, ಅದು ಕರೆಕ್ಟ್ ಹೇಳ್ತೈತಿ ಇಲ್ಲ ಮತ್ತೆ.
ಹ್ಞೂ ಹ್ಞೂ ಕರೆಕ್ಟ್ ಹೇಳ್ತೈತಿಲ್ಲ, ನಿಂಗೆ ಗೊತ್ತು, ನೀ ತರ್ಸಿ ಅಂದಮೇಲೆ ನಿನಗೆ ಗೊತ್ತಿರ್ತೈತಿ. ಯಾಕಂದ್ರೆ ಬ್ಯಾಗ್ ಸ್ವಲ್ಪ ಇದು ಇರ್ತೈತಲ್ಲ.
ನಿಂದೆಟ್ಟಾತ?
ನಂದು ಇನ್ನೂ ಅದು ಆಯ್ತು, ನಂದು ಅಷ್ಟೇ ಮುಗೀತು.
ನಿಂದು 3 kg ಐತಿ.
ಎಷ್ಟು? ಹಾಂ, 3 kg. ಅದೇ ಹಂಗೆ ಚಿನ್ನಿ 3 kg ಬತ್ ನೋಡ್ರಿ. ಇದು 4 kg, ಇದು 7 kg, ಇದು 12 kg. ನಾನು ಕಡಿಮೆ ಐತಾಳ. Okay done.
ಏನು ಮಾಡೋದು ಗೊತ್ತಾರಲ್ಲ ಇಬ್ರು.
ಎದ್ದು
ಅಂದಂಗೆ ನಂದು ಶೂಸ್ ನೋಡಾತೀನಿ ರೀ ನಾನು. ಹೊಸ ಶೂಸ್ ತರ್ಸೀನಿ, ಅದು ಹಾಕೊಂಡು ನಾನು ನೋಡಿಲ್ಲ ಅಷ್ಟು ಸರಿಯಾಗಿ, ಕಂಫರ್ಟಬಲ್ ಅದಾವ ಇಲ್ಲ ಅಂತ ನೋಡಾತೀನಿ. ಎಲ್ಲಿಟ್ಟಿನಿ ಹೊಸ ಶೂಸ್? ಇಲ್ಲಿ. ಓಕೆ, ಸೊ ಇಲ್ಲ ಅದಾವ ನೋಡ್ರಿ. ಇವು ಹೊಸ ಶೂಸ್ ತೊಗೊಂಡಿದ್ದೆ ನಾನು. ಆ್ಯಕ್ಚುಲಿ ನನ್ನ ಕಡೆ ಇನ್ನೊಂದು ಶೂಸ್ ಅದಾವ ರೀ. ಇದು ಇಲ್ಲದಾವ, ನೈಕಿದ್ ಅದಾವ ಇವು, ನೈಕಿ ಏರ್. ಬಟ್ ಇದು ಖರಾಬ್ ಆಗಿಬಿಡ್ತಾವ್ರಿ. ಅಲ್ಲೇನ್ರಿ ಸ್ನೋಳಗೆ ಹೋದೇವಪ್ಪ ತಿಳ್ಕೊರ್, ನೀರು ಗೀರು ಹೋತಪ್ಪ ಅಂದ್ರೆ ಫುಲ್ ಖರಾಬ್ ಆಗೋದು, ಭಾಳ ಕಾಸ್ಟ್ಲಿ ಅದಾವು. ಅದಕ್ಕೆ ನಾನು ತೊಗೊಳಕತ್ತಿಲ್ಲ. ಇದ್ರ ಸಲುವಾಗಿ ನಾನು ಬೇರೆ ಶೂಸ್ ತರಿಸಿದ್ದೆ. ಇದು ತೋರಿಸ್ತೀನಿ. ಇವು ಆ್ಯಕ್ಚುಲಿ ಟ್ರೆಕ್ಕಿಂಗ್ ಶೂಸ್ ಅದಾವು. ಇವು ಚಲೋ ಅದಾವಲ್ಲ, ಮಸ್ತ್ ಅದಾವ ನೋಡ್ರಿ. ಏ ಮಸ್ತ್ ಅಲ್ಟಿಮೇಟ್ ಅದಾವ ಇವು. ಈಗ ನೋಡಾತ ನೋಡ್ರಿ ನಾವು ಲಕ್ಷ ಕೊಟ್ಟ. ಇವು ಗಿಚ್ಚ ಅದಾವ್ರಿ ಶೂಸ್, ಮಸ್ತ್ ಅದಾವ ನೋಡ್ರಿ. ಇವು ಬೇಕಂದ್ರೆ ತಗೋರಿ. ಕಂಪ್ನಿನೂ ಚಲೋ ಐತಿ. ಯಾರಿ ಯಾರು ಧೋನಿ, ಹಾಂ ಧೋನಿ ಇದ್ರದ ಬ್ರ್ಯಾಂಡ್ ಅಂಬಾಸಿಡರ್ ಅವನ. ಮಸ್ತ್ ಐತಿ ಇದು ಶೂಸು, ಚಲೋ ಅದಾವ. ಫುಲ್ ಲೈಟ್ ವೇಟ್ ಐತಿ ಇದು. ಗ್ರಿಪ್ ಚಲೋ ಐತೆ ಅನ್ಕೊಂಡು ನಾನು ತರ್ಸಿನಿ ನೋಡ್ರಿ. ಯೂಸ್ ಮಾಡಿದಾಗ ಗೊತ್ತಾಗತ್ತೆ.
ಯೂಸ್ ಆದ್ಮೇಲೆ ಹೇಳ, ಯೂಸ್ ಆದ್ಮೇಲೆ
ಹಾಂ, ಅದೇ ಯೂಸ್ ಮಾಡೋದು ಗೊತ್ತಾಗತ್ತೆ ಹೆಂಗೈತೆ ಅಂತೇಳಿ. ಸೊ ಬಟ್ ಕ್ವಾಲಿಟಿ ಮಾತ್ರ ನನಗೂ ಚಲೋ ಅನಿಸ್ತ್ರಿ. ಫುಲ್ ಲೈಟ್ ವೇಟ್ ಅದಾವು, ಮಸ್ತ್ ಐತಿ ಶೂಸ್, ಚಲೋ ಅದಾವು. ಇದೇ ಹಾಕೊಂಡು ಹೋಗೋದ್ರಿ ಇವತ್ತು. ಹಾಕೊಂಡ ನೋಡಿನಿ, ನಾ ಇನ್ನೊಮ್ಮೆ ನೋಡ್ಬೇಕು ಅನ್ಕೊಂಡೆ ಹೆಂಗೆ ಕಲರ್ ಐತಿ ಅಂತ ಹೇಳಿ. ಇವತ್ತು ಮಸ್ತ್ ಅನ್ಸದವ್ರಿ ಕಲರ್ ಇವು,
ಹೊರಗೆ ಚಂದ ಕಾಣತ್ತಾವ ನೈಟಿ.
ಹೌದಿಲ್ಲ? ಹಾಂ, ಇವತ್ತು ಮಸ್ತ್ ಅನ್ಸದವ್ರಿ ಕಲರ್ ಗಿಲರ್ ಜಬರ್ದಸ್ತ್ ಐತಿ.
ಕಂಫರ್ಟಬಲ್ ಐತೆ? ಹಿಂಗೆ ಕಟ್ಕೊ ನೋಡುನು ಒಂದ್ಸತಿ ನೋಡ ಚಿನ್ನಿ, ಕಟ್ಕೊ. ಹಾಂ, ಹಂಗೆ ಬರ್ಬೇಕು.
ಹಿಂಗೆ ಬರೋದಿಲ್ಲ ಅದು, ಹಿಂಗಿಲ್ಲ ಅದು, ಹಿಂಗೆ ಇರ್ತೈತಿ, ಇಷ್ಟೇ ಇರ್ತೈತಿ ಅದು,
ಹಾಂ,
ते बोरंगी असेल घ्या.
ಇಷ್ಟೇ ಅದು, ಹಿಂಗೆ ಇರ್ತೈತಿ. ಎಸ್, ಇಲ್ಲಿ ರೀ ಇಕ್ಕಿ ಏನು ಮಾಡತ್ತಪ್ಪ ಅಂದ್ರೆ ಸ್ವಲ್ಪ ನಾಳೆ ಸಲುವಾಗಿ ಇಲ್ಲಿ ಬ್ರೆಡ್ ಮತ್ತು ಆಮ್ಲೆಟ್ ಮಾಡತ್ತಳ.
ನಾಳೆಗೆ ಬ್ರೇಕ್ಫಾಸ್ಟ್
ಬ್ರೇಕ್ಫಾಸ್ಟ್ ಬೇಕಲ್ರಿ, ಯಾಕಂದ್ರೆ ಅರ್ಲಿ ಮಾರ್ನಿಂಗ್ ಎದಿರ್ತೀವಿ, ಅಲ್ಲೆಲ್ಲ ಏನೂ ಇರುದಿಲ್ಲ. ಏರ್ಪೋರ್ಟ್ ಹೋಗಿದ್ರು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರ್ತೈತಿ. ರೊಕ್ಕ ನಮ್ಮ ಕಡೆ ಇಲ್ರಿಪ್ಪ, ಈಗ ಭಾಳ ಖರ್ಚಾಗ್ಯಾವ. ಅದಕ್ಕೆ ಏನು ಸುಟ್ಟಿಲ್ಲಪ್ಪ. ಅದ್ರ ಸಲುವಾಗಿ ಇಲ್ಲಿ ನಾಕಿ ಹೇಳಿದ್ದೆ ಮಸ್ತ್ ಬ್ರೆಡ್ ಆಮ್ಲೆಟ್ ಮಾಡಂತೇಳಿ, ಅದಕ್ಕೆ ಬ್ರೆಡ್ ಆಮ್ಲೆಟ್ ಮಾಡತ್ತಳ.
ನಿನಗೆ ಹಿಂಗೆ ಟೋಸ್ಟ್ ಮಾಡ್ಕೊಂಡು.
ಹಾಂ, ಅಷ್ಟೇ ಇಟ್ಬಿಡು. ನೀ ಏನು ಅನ್ಕೊಂಡೆ ಅದ್ರೊಳಗೆ ಬ್ರೆಡ್ ಇದು ಮಿಕ್ಸ್ ಮಾಡ್ಬಾರ್ದು ಅಂದು?
ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ ನಾ ಹೇಳತ್ತಿದ್ದ.
ಹಾಂ,
ಹಿಂಗೆ ಮಾಡ್ಲೋ ಏನು ಹಿಂಗೆ ಸಾಧಾನೆ ಅದ್ರೊಳಗೆ ಆಮ್ಲೆಟ್ ಹಾಕೊಂತಿತ್ತೀವಿ ಅಂತ ಕೇಳತ್ತೀನಿ ನಾ.
ಇದು ಹಿಂಗೆ ಮಾಡಿದ್ರೆ ನಡಿತೈತಿ, ನಾಳೆ ಮುಂಜಾನೆ ಮಟ ಇರ್ತೈತಿ ಅಂದ್ರೆ ಹಿಂಗೆ ಮಾಡ.
ಇದು
ಅದು ಉಳಿ ಹಿಂಗೆ ಮಾಡಿದ್ರೆ ಇದು ಇರೋದಿಲ್ಲ ಅಂದ್ರೆ ಹಂಗೆ ಮಾಡ.
ಇವು ಸ್ವಲ್ಪ ಮೆತ್ತಗಾಗ್ತಾವ, ಯಾಕಂದ್ರೆ ಬೇಯಿಸಿರ್ತೀವಲ್ಲ ನಾವು.
ಹಾಂ, ನಡಿತೈತಿ.
ನಡ್ತೈತಿಲ್ಲ.
ಹಾಂ, ಹೌದಿಲ್ಲ, ನಡಿತೈತಿ, ಅಂತ ಪರೇನಿಲ್ಲ, ನಡಿತೈತಿ. ಅಷ್ಟು ಮಾಡ್ಬಿಡು.
ಉಳ್ಳಾಗಡ್ಡಿ ಹಾಕಂಗಿಲ್ಲ ನಾನು ಆಮ್ಲೆಟ್ ಒಳಗೆ, ಯಾಕಂದ್ರೆ ಅದು
ಉಳ್ಳಾಗಡ್ಡಿ ಯಾಕಾಗಲ್ಲ ಚಿನ್ನಿ, ಹೋತೈತೆ ಅನ್ನೋದು.
ಆಯ್ತಾಯ್ತು, ಒಟ್ಟು ನಮಗೆ ಹೊಟ್ಟೆ ತುಂಬಿದ್ರೆ ಸಾಕು ನೋಡಪ್ಪ, ಉಳ್ಳಾಗಡ್ಡಿ ಬೇಡ, ಏನೂ ಬೇಡ, ಹೆಂಗೆ ಬೇಕಂಗೆ ಹಾಕು.
ನೀರ್ ಬಿಡ.
ಮತ್ತೇನು ಮಾಡಿದ್ರಿ, ಹಂಗೆ ಬರ್ಬೇಕಾದ್ರೆ ಸ್ವಲ್ಪ ಕೇಕ್ ತೊಗೊಂಡ್ಬಂದಿನಿ, ಎರಡು ಕಪ್ ಕೇಕ್ ತೊಗೊಂಡ್ಬಂದಿನಿ. ಭಾಳ ಸ್ವೀಟ್ ಇರ್ತೈತೆ ಅಂತ, ಇದು ಸ್ವೀಟ್ ಇರ್ತೈತಿ ಅಷ್ಟೇ ರೀ, ಮುಗೀತ್ರಿ. ಇನ್ನೇನೈತಿ, ನಾಳೆ ಮಾರ್ನಿಂಗ್ ಒಂದು ಅಷ್ಟೇ ನೋಡ್ರಿ, ಬ್ರೇಕ್ಫಾಸ್ಟ್ ಒಂದು ಆತಪ್ಪ ಅಂತಂದ್ರೆ ಮತ್ತೆ ಸ್ವಲ್ಪ ಫುಲ್ ಇರ್ತೈತಿ, ಎನರ್ಜಿ ಇರ್ತೈತಿ ಅಷ್ಟೇ, ಇನ್ನೇನಿಲ್ಲ. ಯಾಕಂದ್ರೆ ನಾವು ಅರ್ಲಿ ಮಾರ್ನಿಂಗ್ ಹೋಗಿ ರೀಚ್ ಆಗ್ತೀವ್ರಿ ಇಲ್ಲಿ, ಹಂಗೆ ಎಲ್ಲಿದಿರ್ಬೇಕು, ಏರ್ಪೋರ್ಟ್ ಹೋದ್ರು ಭಾಳ ಕಾಸ್ಟ್ಲಿ ಇರ್ತೈತಿ ಅದಕ್ಕೆ.
ಹಿಂಗ್ ಬ್ಯಾಡಲ್ಲ, ಹಿಂಗೆ ಇರ್ಲಿ, ಹಂಗೆ ಇಟ್ಕೊಂತೀನಿ.
ಹಿಂಗೆ
ಅಂದ್ರೆ ಇದು ಇದು ಮಾಡಿರ್ತೀವಲ್ಲ, ಬೆಚ್ಚಗೆ ಮಾಡಿರ್ತೀವಿ, ಸ್ವಲ್ಪ ಅದು ಮೆತ್ತಗೆ ಭಾಳ ಆಗ್ತಾವ, ಅದ್ರ ಸಂಬಂಧ.
ಸರಿ ಸರಿ, ಓಕೆ ಡನ್. ಆಯ್ತು ರೀ, ಈಗ ಟೈಮ್ ಎಷ್ಟಾಗ್ತದೆ? 7 8 ಆದ್ರೆ ಆಲ್ಮೋಸ್ಟ್ 8, 8:15.
8:15.
ಇನ್ನೇನು ಸ್ವಲ್ಪ ಊಟ ಗೀಟ ಮಾಡಿ ನಾವು 9, 9:30 ಇಲ್ಲಿಂದ ಬಿಟ್ಬಿಡ್ತೀವಿ. 10 ಬಸ್ ಐತಿ
ಎಷ್ಟಕ್ಕ?
9ಕ್ಕೆ.
9ಕ್ಕೆ ಐತಿ.
ಅದಕ್ಕೆ ಹ್ಞೂ, ಅದಕ್ಕೆ ಪಟ್ಟತ್ ರೆಡಿ ಆಗ ಆಯ್ತು ರೀ, ನಮ್ದೆಲ್ಲ ರೆಡಿ ಆತ.
ಹಾ,
ಇನ್ನೇನು ಹೋಗಿ ಆಟೋ ಕರ್ಕೊಂಡ್ ಬರ್ತೀರಂತ, ಆಟೋ ಕರ್ಕೊಂಡ್ ಬರೋಣ. ಅಕ್ಕಿ ನೋಡ್ರಿ ಅಕ್ಕಿ.
ಫಸ್ಟ್ ಟೈಮ್ ತೊಗೊಂಡಿವಿಲ್ರಿ ಜಿ ಬ್ಯಾಗ್, ಪೂಜೆ ಮಾಡಿದ್ರಿ.
ನೀವು ಹೋಗ್ಬೇಡ್ರಿ ಮಾರ್ಕೆಟಿಗೆ, ಹೋಗಿ ಫೋನ್ ಹಚ್ಚಕ್ಕೆ ಬಿಡುದಿಲ್ಲ ಬಿಡುದಿಲ್ಲ. ಮತ್ತು ರಾತ್ರಿ ಯಾರು ಬಂದು ಬಾಕ್ಲ ಬಡದ್ರೆ ಯಾರಾದ್ರೂ ನೋಡಕ್ಕೆ ಹೋಗ್ಬೇಡ್ರಿ. ಹಾಂ, ಒಬ್ಬೊಬ್ಬರು ಕರೀತಿರ್ತಾರೆ, ಅಂಟಿ ಅಂದೆ ಅಕ್ಕ ಅಂದೆ ಅಂತೇಳಿ ಬಾಕ್ಲ ಬಡದ್ರೆ ಯಾರು ರಾತ್ರಿ ತೆಗಿಯಕ್ಕೆ ಹೋಗ್ಬೇಡ್ರಿ.
ತೆಗೆದ್ರೆ ಹೋಗಕ್ ತೆಗ್ಯಾಕ ಹೋಗ್ಬೇಡ್ರಿ. ನೀರು ಚಾಲು ಮಾಡಿದ್ರು ಏನು ಹೋಗಕ್ ಹೋಗ್ಬೇಡ್ರಿ ನೀವು.
ಹಾಂ, ನಡಕ್ ನಾ ಹೋಗಿ ಸ್ವಲ್ಪ ಆಟೋ ಕರ್ಕೊಂಡು ಬರ್ತೀನಿ.
ಈಗ ನೋಡ್ರಿ.
ನೋಡ್ರಿ ಅದು ಬಸ್ ಹಂಗೈತಿ, ಮಸ್ತ್ ಐತಲ್ಲ. ಮೋಸ್ಟ್ಲಿ ಇದು ಎಲ್ಲೈತಿ ಗೊತ್ತಿಲ್ಲ ರೀ, ಎಲ್ಲಿ ಹೊಂಟೈತೋ ಏನೋ. ಅದು ಬಸ್ ನೋಡಿದ್ರೆ ನಾ ಆ್ಯಕ್ಚುಲಿ ಆ ಬಸ್ ಇರಲಿಲ್ಲ, ನಾವು ಬೇರೆ ಬಸ್ ಮಾಡೀವಿ. ಸೊ ಅಂತೂ ಇಂತೂ ಬಂದೇವ್ರಿಪ್ಪ, ಬಸ್ ಸ್ಟ್ಯಾಂಡ್ ಬಂದೇವಿ. ಟೈಮ್ ಎಷ್ಟಾಗೈತಿ ಈಗ?
ಯಾರೇ ಗೊತ್ತು?
ಟೈಮ್ ಆಗಿರ್ಬೇಕ್ರಿ, 10 ಆಗಿರ್ಬೇಕು. ಇನ್ನೊಂದು ಅರ್ಧ ತಾಸು ಐತಿ ಬಸ್. ಅದೊಂದು ಚಲೋ ಐತಿ, ಬುಕ್ ಮಾಡಿವಲ್ಲ, ಹಂಗಾಗಿ ಏನು ಟೆನ್ಷನ್ ಇಲ್ಲ. ಇಲ್ಲಪ್ಪ ಅಂದ್ರೆ ಟೆನ್ಷನ್ ಇರ್ತೈತೆ.
9:45.
ನೀವು 9:45 ಇನ್ನೂ ಟೈಮ್ ಐತ್ರಿ, ಅಲ್ಲಿ ಮಟ್ಟ ಸ್ವಲ್ಪ ಕೂಡೋಣತ್ತ. ಬಸ್ ಬರ್ತೈತಿ, 10:30 ಬರ್ತೈತಿ, ನೋಡೋಣ. ಮಸ್ತ್ ಐತಿ ನೋಡ್ರಿ ಬಸ್, ಒಂದ್ಸಲ ಇದಕ್ಕೆ ಹೋಗ್ಬೇಕು ಒಂದ್ಸಲ ಅಲ್ಲ.
ಹಾ, ಇದು ಎಲ್ಲಿ ಹೋಗೋದು ಗೊತ್ತಿಲ್ಲ.
ಜಬರ್ದಸ್ತ್ ಐತಿ ನೋಡ್ರಿ ಬಸ್, ಅದು ಎಲ್ಲಿ ಹೋಗ್ತಿತ್ತು ಅದು ಬಸ್ ನೋಡಿದೆ. ಆ್ಯಕ್ಚುಲಿ ಈ ಬಸ್ ಇರಲಿಲ್ಲ, ಇತ್ತು ಆ್ಯಕ್ಚುಲಿ ಇತ್ತು ರೀ, ಬಟ್ ಜಲ್ದಿ ಇತ್ತು. ನಮಗಲ್ಲಿ ಸ್ವಲ್ಪ ಲೇಟಾಗಿ ಮುಟ್ಟಬೇಕಿತ್ತಲ್ಲ ಹುಬ್ಳಿಗೆ, ಹಂಗಾಗಿ ನಾನೇ ಸ್ವಲ್ಪ ಲೇಟ್ ಆಗಿರುವಂಥ ಬಸ್ ಬುಕ್ ಮಾಡಿದೆ. ಭಾಳ ಜಲ್ದಿ ಹೋಗ್ತಿತ್ತು. ಎಷ್ಟಕ್ಕೆ ರೀ? 3ಕ್ಕೆ ಹೋಗಿ ಟಚ್ ಆಗ್ತಿತ್ತು, 3:30 2ಕ್ಕೆ ಹೋಗಿ ಟಚ್ ಆಗ್ತಿತ್ತು ಹುಬ್ಳಿಗೆ.
ಇದು ನೀ ಬ್ಯಾಗ್ ಮುಂದಕ್ಕೆ ಇಟ್ಕೋ, ಆ ಕಡೆ ಜಕ್ಕೊಂಡ್ ಹೋಗ್ಯಾರ.
ಇಲ್ಲ, ಇನ್ನೊಂದು ಐತಿ ಐರಾವತ್ ಯಾವುದೋ ಐತೆ ಅದಕ್ಕೆ. ಇಲ್ಲ ಏನಾಗಲ್ಲ, ಐರಾವತ್ ಇತ್ತು ರೀ. ಎಷ್ಟು ಇಲ್ಲೇ ನಿಂತು ಯಾರು ತೊಗೊಂಡು ಹೋಗಿರ್ತಾರಲ್ಲ ನಿಮ್ಮ ಅಜ್ಜಿ ನಿನಗೆ, ನೀ ನೋಡೋದಿಲ್ಲ, ಅವ್ರು ತೊಗೊಂಡು ಹೋಗ್ಬೇಕಾದ್ರೆ ಹಿಡ್ಕೋ ನೀವು ಅಜ್ಜಿ.
ಅಂಜಿಕೆ ಬರ್ತೈತ್ರಿ, ಅಂಜಿಕೆ ಬರ್ತೈತ್ರಿ. ನಾನ್ ಹಿಡ್ಕೋತೀನಿ ನಿಂದ್ರಿ.
ಆಯ್ತು, ಬಸ್ ವೇಟ್ ಮಾಡೋ ಬರ್ತೈತಿ, ಹಿಡ್ಕೋ. ಇಲ್ಲೇ ಐತೆ ಹೇಳಲ್ಲಪ್ಪ, ಎಷ್ಟು ದೂರ ಐತಿ ನೋಡ್ರಿ, ಇಲ್ಲೇ ಇಟ್ಟಿನ ಬ್ಯಾಗ್.
ಇಲ್ಲ ರೀ, ಅಂಜಿಕೆ ಬರ್ತೈತಿ. ಈಗ ಯಾರು ಬಸ್ ಸ್ಟಾಪ್ದಾಗ ಇರಲ್ಲ, ಬರೇ ಕಳ್ರೆ ಇರ್ತಾರ, ಕಳ್ರೆ ಇರ್ತಾರ್ರಿ.
ಇಟ್ಟು ಮಂದಿ ಇದಾರೆ ಇಲ್ಲಿ ನೋಡಕತ್ತಿಲ್ಲ ನೀನು ಬಸ್ ಸ್ಟ್ಯಾಂಡ್ದಾಗ. ನೀನು ಹಂಗ ಜಿಪ್ರಿ ಬಿಟ್ಕೊಂಡು
ಹಾ, ನಾ ಕಳ್ರಗತಿ ಕಣ, ನೀನ ಬಿಡಂದಿಲ್ಕಿ ನೀಗ.
ಸುಮ್ಮ ಲೇಪ ಸುಮ್ಮಂದೆ ಆಯ್ತ್ರಿ.
ಸುಮ್ಮನೆ ಬಂತಾನೆ ಇದಾನ.
ಇದೇ ನೋಡ್ರಿ ರಾಜಹಂಸ ನೋಡು, ಮತ್ತೆ ಬತ್ ಅನ್ಸತ್ತೆ ನಮ್ದು ಇದು ಐತ್ರಿಪ್ಪ ರಾಜಹಂಸ.
ಹೌದ? ಅಯ್ಯೋ.
ನಾ ಸ್ಲೀಪರ್ ನೋಡಿದ್ರಿ, ಸ್ಲೀಪರ್ ಆ ಟೈಮ್ ಅವೈಲೇಬಲ್ ಇರಲಿಲ್ಲ. ಅದಕ್ಕೆ ಐರಾವತ್ ಇತ್ತು, ಬಟ್ ಅದು ಹೇಳ್ದಿಲ್ರಿ ಭಾಳ ಜಲ್ದಿ ಇತ್ತು ಅದು.
ಹಾ ಹ್ಮ್
ಹಂಗಾಗಿ ನಾ ಬಿಟ್ಟೆ. ಈಗ ನಾವು ಜಲ್ದಿ ಹೋಗಿ ಬಸ್ ಸ್ಟ್ಯಾಂಡ್ ಕೂತ್ರೆ ಏನೈತಿ ಹೇಳ್ರಿ, ಯೂಸ್ ಇಲ್ಲ.
ಹ್ಮ್
ಹಂಗಾಗಿ ಸುಮ್ಮ ಬಸ್ ಸ್ವಲ್ಪ ಲೇಟಾಗಿ ಹೋದ್ರೆ ನಡಿತೈತಿ, ಮಕ್ಕೊಂಡು ಹೋಗೋಣ ಅಂತ ಅದು ಮಾಡಿದೆ ನಾನು. ಇದು ಬೆಂಗಳೂರು ಬಸ್ ಐತ್ರಿಪ್ಪ. ನಾ ಎಲ್ಲಿ ಹೋಗ್ತೈತೆ ಅನ್ಕೊಂಡಿದ್ದೆ, ಮಸ್ತ್ ಇತ್ತಲ್ಲ ಒಳಗೆ. ಹೋಗ್ಬೇಕ್ರಿ ಒಮ್ಮೆ ಬಸ್ಸಿಗೆ ಹೋಗ್ಬೇಕು, ಮಸ್ತ್ ಐತಿ ನೋಡ್ರಪ್ಪ. ನಾನು ಇಂಥ ರಾತ್ರಿ ಆದ್ರೂ ಮಂದಿ ಹೆಂಗೆ ಅಡ್ಡಾಡ್ತಾರ ನೋಡ್ರಿ ಬಸ್ಸಿಗೆ ನೋಡ್ರಿಪ್ಪ, ಯಾವ ಪ್ರದೇಶ ಐತಿ ಮಂದಿ ನೋಡ್ರಿ. ಇಲ್ಲಿದೆ ಬ್ಯಾಗ್ ಒಕ್ಕಟಾತಾರ. ಅದಕ್ಕೆ ನಾ ಚಲೋ ಹೊತ್ತು ನಾ ಬುಕ್ ಮಾಡಿಸಿದೆ, ಇಲ್ಲಪ್ಪ ಅಂದ್ರೆ ನಮ್ದು ಹೈರಾಣ ಆತೈತಿ ರೀ. ನೋಡ್ರಿ ಮಂದಿ ಬಸ್ ಯಾವಾಗ ಫ್ರೀ ಮಾಡ್ರಲ್ಲ ಅವಾಗಿಂದ ಜಾಗನೇ ಇರ್ಲಾರ್ದಂಗೆ ಆಗ್ಬಿಟ್ಟೈತ್ರಿ. ಮಧ್ಯಾಹ್ನ ಹತ್ರ ಅಡ್ಡಾಡೋದು ಇಷ್ಟು ಕಷ್ಟ ಆಗ್ಬಿಟ್ಟೈತಲ್ಲ ಹೇಳ್ತೀನಿ ನಿಮಗೆ, ಭಾಳ ಕಷ್ಟ ಆಗೈತಿ. ಇವೊಂದು ಯಾರು ಲೇಡೀಸ್ ಅದಲ್ರಿ, ಯಾರು ಜಾಬ್ ಮಾಡ್ತಾರಲ್ಲ ಅವ್ರಿಗತ್ರ ಇನ್ನೂ ಕಷ್ಟ ಆಗ್ಬಿಟ್ಟೈತಿ. ಮಂದಿ ನೋಡ್ರಿ ಹೆಂಗೈತಿ, ಎಷ್ಟು ರಾತ್ರಿ ವ್ಯಾಪಾರ ಹೋಗ್ತಾರ.
ಇಲ್ಲೇ ನಾವು ಬ್ಯಾಗ್ ಒಳಗ್ ಹಾಕ್ಲಿಕತ್ತೀವ್ರಿ ಇಲ್ಲೇ ತಳಗ.
ಹಾ, ಅಡ್ಡ ಬಿಳಿ ಕಾಸ್ಟಿ ಐತಿ, ಬಿಳಿ ಸ್ಟಾಪ್ ಐತಿ,
ಏಪ್ಪ ತೆಗ್ಯಾಕ ಬರೋಲ್ತು ನೋಡು ಲಾಕ್.
ಬಿಳಿ ಕ್ರಾಸ್ ಐತ್ರಿ.
ಹ್ಮ್
ಏ ಮುಂದೆ ಎಲ್ಲಿ ಸ್ಟಾಪ್ ಕೊಡ, ಬಿಳಿ ಕ್ರಾಸ್ ಎಷ್ಟ ಅಲ್ಲಿ ಬಿಟ್ರೆ ಮತ್ತೆ ಮುಂದೆ ಹಿಂದೆ ಮುಂದೆ ಸ್ಟಾಪ್ ಕೊಡಲ್ಲ.
ಅಯ್ಯೋ.
ಮತ್ತೆ ನೀ ಹತ್ತಿ ಕಾಸು ರಗಡಿ ಇಡಿಸ್ಬೇಡ ಅಲ್ಲಿ.
ನೋಡೋಣ ಎಲ್ಲಿ ಇಡ್ತಾರ ವಿಚಾರ ಮಾಡತ್ತೀನಿ ನಾನು.
ಮತ್ ನಾ ಮುಂದೆ ಇರ್ತೀನಿ ಹಿಂದೆ ಇರ್ತೀನಿ ಇಲ್ಲ ಹತ್ರ ಹಿಂದೆ ಬಸ್ಸಿ ಬಾ.
ಎಲ್ಲ ಗಾಬರಿ ನೋಡೋಣ.
ಹ್ಞೂ, ನಾನು ಇವು ಬ್ಯಾಗ್ ಅಲ್ಲಿ ಹೋಗ್ತಾವನ ಅನ್ಕೊಂಡೆ.
ಹಿಂದೆ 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 ತೊಗೊಂಡ್ರಿ
ನಾನು ಅಂಜಿ ಬಿಟ್ಟೆ.
ಹಂಗಿಟ್ರೆ ಎಲ್ಲೂ ಏನಾಗಲ್ಲ, ಮತ್ತೆ ಸೇಫ್.
ಹಾ, ದಡ್ಕಿಗೆ ಹಿಂಗ ಇದಾಗ್ತಾವ, ಕ್ಲೋಸ್
ಏನ್ರಿ ಅವು
ಏನ್ರಿ
ಏನ್ ಸರ್ ಒಂದೇ
ಲಗೇಜ್ ರೀ, ಬಟ್ಟೆ ಅದಾವ್ರಿ.
ಮೇಡಮ್ ಕ್ಲೀನ್ ನೋಡ್ರಿ.
ಹಾ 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 ನೋಡ್,
ಇದು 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 ಕವರ್ ಆಗ್ಬೇಕು ಲಾಕ್.
ಇದನ್ನ ನಾವ್ ಲಾಗ್ ಮಾಡಾತೀವ್ರಿ.
ಏನ್ ನೀವು ನಿಮ್ ಸೇಫ್ಟಿ ಸಲುವಾಗಿ ನೀವು ಮಾಡೋದಲ್ರಿ, ನಾವು ಸುಮ್ಮನೆ ಮಾಡತ್ತೀವಿ.
ನಿಮ್ ಸೇಫ್ ನಾವ್ ಲಾಗ್ ಮಾಡಾತೀವಲ್ರಿ.
ಆಯ್ತ್ರಿಪ್ಪ, ಅಂತೂ ಇಂತೂ ಬಂದು ಕೂತ್ವಿ ಬಸ್ದಾಗ.
ಹ್ಮ್
ಏನ್ ಬಿಡ್ತೈತಿ, ಎಟ್ಟು ಕಟ್ಟು ಸಿಕ್ಕೈತ್ರಿ ಯಪ್ಪಾ, ಅನಾಥ ಸಿಕ್ಕೈತಿ.
ಏ ಕಂಡಾಪಟ್ಟಿ ಸಿಕ್ಕೈತಿ. ಅದ್ರಾಗ ಇವ ಅಡಿಡಾಸ್ ಹಾಕ್ಸ್ಬಿಟ್ಟ ನನಗ, ಹಾಕು ನೀ ಹಾಕು ಅಂತೇಳಿ ಹಾಕಿಸ್ಕೊಂಡ್ ಕುಂದ್ರ.
ನಾಳೆ ಮುಂಜಾನೆ ಗೊತ್ತಾಗತ್ತೆ ರೀ ಆಕಿಗೆ, ಮುಂಜಾನೆ ಹೋಗ್ಬೇಕಾಗ ಗೊತ್ತಾಗತ್ತೆ.
ಡೆಲ್ಲಿ ಒಳಗ ಏನೂ ಇರಲ್ಲ, ಅಲ್ಲಿ ಹೋದ ನಂತರ.
ದಿಲ್ಲಿ ಒಳಗೆ ಹೆಂಗ್ರಿ, ನಾವು ಮಧ್ಯಾಹ್ನ 12ಕ್ಕೆ ಹೋಗಿ ರೀಚ್ ಆಗ್ತೀವಲ್ಲ, ನಮ್ಗೆ ಅಷ್ಟೊಂದೇನು ತಂಡ ಅನ್ಸೋದಿಲ್ಲ ಅನ್ಸುತ್ತೆ.
ಹ್ಮ್
ಬಟ್ ಅರ್ಲಿ ಮಾರ್ನಿಂಗ್ ಹುಬ್ಬಳ್ಳಿಯಿಂದ ಇದಕ್ಕೆ ಹೋಗ್ಬೇಕಾಗ ಸ್ವಲ್ಪ ಬೇಕಾಗತ್ತೆ. ನನಗೇನು ಗೊತ್ತು ಈ ಪರೀಕ್ಷೆ ಆಗತ್ತೆ ಅಂತ ಹೇಳಿ ನಾ ಮತ್ತೆ ಮ್ಯಾಗ ಜಾಕೆಟ್ ತೊಗೊಂಡ್ಬಂದಿನ ಕೈ ಹಿಡ್ಕೊಂಡು ಹೋಗ್ತೀನಿ.
ಹ್ಮ್ ಯಪ್ಪ, ನನಗೆ ಇನ್ನೊಂದ್ ಅಂಜಿಕೆ ಏನ್ ಗೊತ್ತ್ರಿ, ಹಾ ಅಲ್ಲಿ ನಾವು ಬ್ಯಾಗ್ ಇಟ್ಟು ಬಂದೀವಲ್ಲ, ಅದಕ್ಕೆ ಲಾಕೇ ಇಲ್ಲ.
ಇಲ್ಲ ಇಲ್ಲ, ಲಾಕ್ ಇಲ್ಲ ಅಂತ ಹಂಗೆ ಮುಂದೆ ಹಾಕಿರ್ತಾರೆ.
ಹ್ಮ್
ಅಲ್ಲ ಹೋಗ್ತಿರೋ ಬಸ್ ಯಾರು ಬಂದು ತೊಗೊಂಡು ಹೋಗ್ತಾರ?
ಇಲ್ಲ ಇಲ್ಲ ಇಲ್ಲ, ಎಲ್ಲರೂ ಸ್ಟಾಪ್ ಮಾಡ್ದಲ್ಲಿ ಅದಕ್ಕ ಅನ್ಕೊಂಡೆ ನಾನು.
ಏ ಇಲ್ಲ, ಅದಕ್ಕೆ ಏನು ಅಂತದೈತಿ, ಏನೋ ಇಲ್ಲ, ಬ್ಯಾಗ್ ಏನೈತಿ
ಏನು ಬಟ್ಟೆ ಅದಾವ್ರಿ, ಬಟ್ ಅಂಜಿಕೆ ಅಲ್ಲಿ ಮಠ ಹೋಗಿರ್ತೀವಿ, ಬಟ್ಟೆ ಇರ್ಲಿಕ್ಕಂದ್ ಮುಗಿತ್ ನಮ್ದು.
ಅಷ್ಟೇ.
ರಾಮ ರಾಮ ಅನ್ಕೋತ ಕುಂದ್ರದು ಅಲ್ಲಿ. ಅದಕ್ಕ.
ಅಷ್ಟೇ ಮುಗೀತ್ರಿ. ಇನ್ನೇನ ನಿಮಗೆ ಸೀದಾ ನಾಳೆ ಸಿಗ್ತೀವಂತ ಈಗ ಮುಗೀತ.
ಹ್ಮ್ ಏ ಇಲ್ಲ ರೀ, ನಿಮಗ ತೋರ್ಸ್ಕೊಂಡ್ ಹೋಗ್ತೀನಿ. ನಾ ಕಿಟಕಿ ಕೂತೀನಿ ನೋಡ್ರಿ ಈಗ.
ಹೌದು ನೋಡಿ, ಎರಡು ಶಾಣೆದಳ ಈಗ ಇಲ್ಲಿ ಕಾಣತೈತಿ, ರಾತ್ರಿ ಒಳಗೆ ಏನು ಕಾಣತೈತಿ ನನಗೆ, ಏನು ಕಾಣತೈತಿ?
ಕಿಟಕಿ ಕೂತೀನ್ರಿ. ರಾತ್ರಿ ಎಲ್ಲ ಕಾಣತ್ ನಾ ಎಲ್ಲ ಲೈಟ್ ರೋಡ್ ಲೈಟ್ಸ್ ಇರ್ತಾವಲ್ಲ, ಎಲ್ಲ ತೋರಿಸ್ತೇನಂತ್ರಿ ನಿಮಗೆ.
ರಾತ್ರಿ. ಹಾಂ, ಆಯ್ತು, ನೋಡೋಣ, ಎರಡು ತೋರಿಸ್ತಾಳ. ನೀವು ಏಟ್ ನೋಡ್ತೀರಿ, ನಾನು ನೋಡ್ತೀನಿ ಅಂತ.
ಏ ತೋರಿಸ್ತೀನಿ ರೀ, ಪಕ್ಕ ತೋರಿಸ್ತೀನಿ ರೀ. ಏ ನಾವು ಗೋವಾದಾಗ ಹೋದಾಗ ನಿಮ್ಗೆ ಹೇಳಿದ್ದೆ, ಬಟ್ ತೋರ್ಸಕ್ಕಾಗಿಲ್ಲ. ಬಟ್ ಈ ಸತಿ ಪಕ್ಕ ಇಲ್ಲಿ ದಂಡಿಗೆ ಕೂತಿಂದ ತೋರಿಸ್ತೀನಂತ್ರಿ. ಫುಲ್ ವ್ಯೂ ಮಸ್ತ್ ಕಾಣ್ತೈತೆ ಅನ್ಸುತ್ತೆ.
ನೋಡ್ರಿ, ಹೇಳಿರಿ ಹೋಗೋಣ. ಗಾಳಿ ಬರ್ತಿರ್ತೈತಿ, ಗಾಳಿ ಬರ್ತೈತೆ. ನಮ್ಮ ಬಾಜುಕನಾರ ನಂತರ ಏ ಮುಚ್ಚು ಮುಚ್ಚತ್ತಾರ. ಫುಲ್ ಜೋರು ಗಾಳಿ ಬರ್ತಿರ್ತೈತಿ. ವಿಂಡೋ ಕ್ಲೋಸ್ ಮಾಡ್ಬೇಕಾಗತ್ತೆ. ಅವೆಲ್ಲ ವಿಂಡೋ ಹೆಂಗದಾವ? ಟಿಂಟ್ ಅದಾವ್ರಿ ಅವೆಲ್ಲ, ಬ್ಲ್ಯಾಕ್ ಅದಾವ.
ನಿಂದ್ರ ಹುಳ ಐತಿ.
ಹಾಂ, ಬ್ಲ್ಯಾಕ್ ಅದಾವ, ಟಿಂಟ್ ಅದಾವ. ಈಕ ಏನು ತೋರಿಸ್ತಾಳ ನಿಮ್ಗೆ, ಈಕೇನು ನೋಡ್ತಾಳೋ, ನಿಮ್ಗೇನು ತೋರಿಸ್ತಾಳೋ ಯಾರಿಗೂ ಗೊತ್ತ.
ಏ
ನಾ ಹತ್ರ ಮಕ್ಕೊಳಕತ್ತೇನ್ರಿಪ್ಪ. ಬೈ, ಗುಡ್ ನೈಟ್, ನಾಳೆ ಸಿಗೋಣತ್ತೆ.
ಇವ ಮುಕ್ಕೋತಾನ್ರಿ, ನಾ ಮಕ್ಕೊಳ್ಳೋದಿಲ್ಲ. ಸ್ವಲ್ಪ ನಿಮ್ಗೆ ವ್ಯೂ ತೋರಿಸ್ತೀನಂತ. ಓ ಮೈ ಗಾಡ್, ಕಣ್ ಕುಕ್ಲಿಕತ್ತರಿಪ್ಪ ನಾನು. ನಮ್ದು ಊರು ಬಂತು, ನಮ್ಮ ಮಮ್ಮಿ ಊರು ಗದಂಕೇರಿ. ನೋಡ್ರಿ ನಮ್ಮ ಊರು ಹೆಂಗೈತಿ. ಎಷ್ಟು ದಿವ್ಸ ಆದ್ಮೇಲೆ ನಾ ನಮ್ಮ ಊರು ನೋಡ್ಲಿಕತ್ತೀನಿ ನೋಡ್ರಿ. ಯಾರ್ಯಾರು ನನ್ನ ಲಾಗ್ ನೋಡ್ಲಿಕತ್ತೀರಿ ಬಾಗಲ್ಕೋಟದವ್ರು, ಹಾಯ್ ಅಂತ ಕಮೆಂಟ್ ಮಾಡ್ರಿ. ನೋಡ್ರಿ ನಮ್ಮ ಊರು ಮಸ್ತ್ ಐತ್ಲ. ನಮ್ಮ ಮಮ್ಮಿಗೆ ಈಗ ಕಾಲ್ ಮಾಡ್ಬೇಕು ನಾನು, ಮಮ್ಮಿ ನಿಮ್ಮ ಊರಿಗೆ ಬಂದೀನಿ ಅಂತೇಳಿ. ಅಯ್ಯೋ, ಇವ್ರೇನು ಮುಂದೆ ತೊಗೊಂಡ್ ಹೊಂಟ್ರಲ್ಲ. ನೋಡ್ರಿ ಗದ್ದಂಕೇರಿ, ನಮ್ಮೂರು ಗದ್ದಂಕೇರಿ, ನಮ್ದು ಊರು ಇದು. ಕ್ರಾಸ್ ನಮ್ದು ಒಳಗೈತಿ ಊರು ಗದ್ದಂಕೇರಿ. ಇನ್ನೊಂದು ಏನು ಗೊತ್ತ್ರಿ, ನಮ್ಮ ಪಪ್ಪಾರ KSRTC driver ಅಲ್ರಿ. ಸೊ ನಮ್ಮ ಪಪ್ಪಾರ ಬಗ್ಗೆನ ಹೇಳಿಕತ್ತಿದ್ದೆ. ಇವರು ಲೈಸೆನ್ಸ್ ಇರ್ತದ ಅಂತ ಕೇಳಿದೆ. ನಂಗೆ ಗೊತ್ತಿತ್ರಿ, ಆದ್ರೂ ಸುಮ್ ಕೇಳಿದೆ ನಿಮ್ಗೆ ಲೈಸೆನ್ಸ್ ಐತಿ ಇಲ್ಲ ಅಂತೇಳಿ. ನಮ್ಮ ಪಪ್ಪಾರು ಬಾಗಲಕೋಟೆ ಮಂಗಳೂರು ಮಾಡ್ತಿದ್ದರ್ರಿ ಇದು ಡ್ರೈವ್. ಸೊ ಲಾಂಗ್ ಡ್ರೈವ್ ಇರ್ತಿತ್ತು ರೀ ಅವ್ರದ್ದು. ಹಿಂಗೆ ಸಣ್ಣ ಪುಟ್ಟ ಸಣ್ಣ ಹಳ್ಳಿಗಳಿಗೆ ಹೋಗ್ತಿದ್ದಿಲ್ಲ ಅವ್ರಿಗೆ. ಒಟ್ಟು ಲಾಂಗ್ ಡ್ರೈವ್ ಹೋಗೋದು ಭಾಳ ಇಷ್ಟ ರೀ ಅವ್ರಿಗೆ. ಅದಕ್ಕೆ ಮಂಗ್ಳೂರ್ಗೆ ಹೋಗ್ತಿದ್ದೆ ರೀ. ಡಬಲ್ ಡ್ರೈವರ್ ಇರ್ತಲ್ಲ, ಅದ್ರ ಬಗ್ಗೆ ಸ್ಟೋರಿ ಹೇಳ್ಕೋತ ಕೂತಿದ್ದೆ. ನನಗೆ ಈ ಕರ್ನಾಟಕ ಇದು KSRTC bus ಒಳಗೆ ಕುಂತಾಗ ಏನು ಫೀಲ್ ಬರುತ್ತೆ ಗೊತ್ತ್ರಿ? ನಂಗೆ ಭಾಳ ಪ್ರೌಡ್ ಅನ್ಸುತ್ತೆ. ನಮ್ಮ ಪಪ್ಪಾರ ಕೆಲಸ ಮಾಡಿ ಬಿಟ್ಟಿದ್ದ ಒಂದು ಜಾಬ್ ಅಲ್ರಿ, ನಂಗೆ ಅದು ಭಾಳ ಪ್ರೌಡ್ ಬರುತ್ತೆ. ಹಿಂಗೆ ಕುಂತಾಗ ನಮ್ಮ ಪಪ್ಪಾರ ನೆನಪಾಗ್ತಾರೆ ಪಟ್ ಅಂತ. ನಾ ಯಾವುದೋ ಒಂದು ಬಸ್ ಒಳಗೆ ಹೋಗ್ಲ್ರಿ, ನಮ್ಮ ಪಪ್ಪಾರ ಸಡನ್ಲಿ ನಂಗೆ ನೆನಪಾಗ್ಬಿಡ್ತಾರ. ಅದನ್ನೇ ಹೇಳಕತ್ತಿದ್ದೆ ಅವಂಗ ಇಷ್ಟೊತ್ತನ. ನಮ್ಮ ಊರು ಬಂತು ತೋರಿಸಿದೆ. ಈಗ ಮಕ್ಕೊಂಡ್ಬಿಡ್ತೀವಿ. ಲೈಟ್ ಆಫ್ ಅದು ನಡ್ರಿ, ಲೈಟ್ ಆಫ್ ಅದು. ನಾ ಒಬ್ಬಕ್ಕೆ ಟಾರ್ಚ್ ಆನ್ ಮಾಡಿ ಇಟ್ಕೊಂಡು. ನಾಳೆ ಬೆಳಗ್ಗೆ ಮಾರ್ನಿಂಗ್ ಸಿಗ್ತೀವಿ. ಈಗ ಮಲ್ಕೋತೀನಂತ. Bye, good night. ನೋಡ್ರಿ ಹುಬ್ಳಿ ಬಸ್ ಸ್ಟ್ಯಾಂಡ್ ಹೆಂಗೈತಿ, ಇನ್ನೂ ಮಂದಿ ಅದಾರ. ನಾವು ಇಲ್ಲೇ ಬ್ಯಾಗ್ ತೆಗಿಸ್ಕೊಳಕ ಬಂದ್ವಿ. ಬ್ಯಾಗ್ ಇಟ್ಟಿದ್ವಲ್ಲ ಬರ್ಬೇಕಾದ್ರೆ, ಸೊ ಅದನ್ನ ತೆಗಿಯಾಕತ್ತೀರ ಈಗ. ತಗೋ. ಎತ್ಕೋ ಎತ್ಕೋ, ಮ್ಯಾಗಿಡು. ಥಂಡಿ ಐತ್ರಿಪ್ಪ, ಫುಲ್ ಥಂಡಿ ಐತಿ. ಸ್ವೆಟರ್ ಹಾಕೊಂಬರ್ಬೇಕಿತ್ತು ನಾ ಆ್ಯಕ್ಚುಲಿ. ಎಕಡೆ ಹೋಗ್ಬೇಕ?
ಫುಲ್ ಚಳಿ ಆಗಾಕತೈತ್ರಿ.
ಆಯ್ತು ರೀ, ನಮ್ಮ ಬಸ್ ಬಂತ. ನಮಗೆ ಇದು ಹುಬ್ಳಿಗೆ ಬಿಟ್ಟು ಎಲ್ಲಿಂದ ಅದು ನೆಕ್ಸ್ಟ್ ರಾಣಿಬೆನ್ನೂರು ಹೊಂಟೈತಿ. ಸೊ ಈಗ ಟೈಮ್ ಎಷ್ಟಾಗೈತೆ ರೀ? ಆಲ್ಮೋಸ್ಟ್ ಮೂರು ಆಗೈತಿ, 3:30 ಆಗೈತಿ, ಎಷ್ಟಾಗೈತಿ?
3:05 ಆತ್ರಿ.
3:05 ಟೈಮ್ ಆಗೈತೆ ರೀ. ನಮ್ದು ಫ್ಲೈಟ್ ಐತಿ 6 ಗಂಟೆ 9ಕ್ಕೆ ಐತಿ.
9 ಗಂಟೆ.
ನಾವು ಅಲ್ಲಿ 6-7ಕ್ಕೆ ಹೋಗಿ ರೀಚ್ ಆದ್ರೂ ನಡಿತೈತಿ, 7 ಮಟ್ಟ ಹೋಗಿ ರೀಚ್ ಆದ್ರೂ ನಡಿತೈತಿ. ಸೊ ನಂದೇನು ಪ್ಲಾನ್ ಐತಪ್ಪ ಅಂದ್ರೆ ಸುಮ್ಮ ಒಂದು ತಾಸು ಇಲ್ಲಿ ಕೂಡೋಣ ಅಂತೈತಿ. ಯಾಕಂದ್ರೆ 3 ಆಗೈತಲ್ಲ ಟೈಮ್, ಆಟೋ ಗಿಟೋ ಕೇಳಕ್ಕೆ ಹೋದೇವಪ್ಪ ಅಂದ್ರೆ ಜಾಸ್ತಿ ಹೇಳ್ತಾರೆ. ಇನ್ನೊಂದು ಮಾತೇನಪ್ಪ ಅಂದ್ರೆ ಸುಮ್ಮ ನೈಟ್ ಆಗೈತಿ, ಸೊ ಸ್ವಲ್ಪ ಇನ್ನೊಂದು ಅರ್ಧ ತಾಸು ಒಂದು ತಾಸು ಇಲ್ಲೇ ವೇಟ್ ಮಾಡಿ ಚಾಗಿ ಕುಡ್ದ ಆಮೇಲೆ ಹೋಗ್ಬೇಕಂತ ವಿಚಾರ ಮಾಡೀನಿ. ಸೊ ಸ್ವಲ್ಪ ಇಲ್ಲೇ ವೇಟ್ ಮಾಡೋಣ್ರಪ್ಪ. ನಿದ್ದೆ ಹತ್ರ ಹೊಟ್ಟೆ ಆಗಲಿ, ಈಗಿನ ಮಸ್ತ್ ನಿದ್ದೆ ಆತು.
ಇಲ್ಲಪ್ಪ, ನಿದ್ದೆ ಆಗಿಲ್ಲ, ಸುಮ್ಮನೆ ಹೊಳ್ಳಾಡೋದು ಆ ಕಡೆ ಈ ಕಡೆ. ಅದು ಏನು ಸೀಟು ಗಾವನಿ ಆಗೋಲ್ಲ ನನಗೆ. ಫುಲ್ ಈ ಕಡೆ ಆ ಕಡೆ ಹೊಳ್ಳಾಡ್ದೆ ಹೊಳ್ಳಾಡ್ದೆ.
ಅಂದ್ರೆ ಇಷ್ಟು ಇದ್ರೂ ಇಟ್ಟು ಬರೀ ನಿದ್ದೆ ಹೊಡೆದಿಲ್ಲ ರೀ, ನನಗತ್ರ ಹೊಟ್ಟೆ ನಿದ್ದೆ ಆಗಿಲ್ಲ. ಆಯ್ತು, ಇನ್ನೇನೈತೆ ಮತ್ತೆ ಹೋಗ್ಬೇಕಾದ್ರೂ ನಿದ್ದೆ ಆಗೋದಿಲ್ಲ. ಫುಲ್ ಒನ್ ಡೇ
ಹುಬ್ಳಿಗೆ ರೀಚ್ ಆಗಿರಿ. ಹುಬ್ಳಿ ಮಂದಿ ಕಮೆಂಟ್ ಮಾಡ್ರಿ ಹಾಯ್ ಅಂತ ಹೇಳಿ.
ಹಾಂ, ಹುಬ್ಳಿ ರೀಚ್ ಅದೇವಿ. ನೆಕ್ಸ್ಟ್ ಏನು ರೀ, ಒಂದು ತಾಸು ಇಲ್ಲೇ ವೇಟ್ ಮಾಡ್ತೀವಿ. ವೇಟ್ ಒಂದು ತಾಸು ಆದ ನಂತರ 4:30 5ಕ್ಕೆ ಬಿಡೋಣ, ಹೌದಿಲ್ಲ? ಆರಾಮಾಗಿ ಚಾಗಿ ಕೂಡ ಸ್ವಲ್ಪ ಏನ್ರ ತಿಂದು ಬಿಡ್ತೀವತ್ತು. ಆಯ್ತು, ಈ ವ್ಲಾಗ್ ನಾವು ಇಲ್ಲಿಗೆ ಎಂಡ್ ಮಾಡ್ತೀವತ್ತ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗತ್ತಪ್ಪ ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನೆಕ್ಸ್ಟ್ ವ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಆಗತ್ತಂತ. <laughs> ಬಾಯ್.
ಬಾಯ್.